Praise the Lord. ಕರ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಕರ್ತನ ಒಳ್ಳೆಯವನಾಗಿದ್ದಾನೆ. ನಾವು ಇವತ್ತಿನ ಧ್ಯಾನಕ್ಕಾಗಿ ಆರಿಸಿಕೊಂಡಂಥ ಭಾಗ ಬಂದು ದಾನಿಯೇಲನ ಪ್ರವಾದನ ಗ್ರಂಥ 6ನೇ ಅಧ್ಯಾಯ ಅದರಲ್ಲಿ 3ನೇ ವಚನದಲ್ಲಿ ನಾವು ನೋಡ್ತೇವೆ, ದಾನಿಯೇಲನ ಎಲ್ಲ ಕಾರ್ಯಗಳನ್ನು ಕರ್ತನಾದ ದೇವರು ಸಫಲಪಡಿಸಿದ್ದಾನೆ ಎಂಬುದಾಗಿ. ಹೌದು ಪ್ರಿಯರೇ, ಈ ವಾಕ್ಯದಲ್ಲಿ ನೋಡ್ತೇವೆ, ದಾನಿಯೇಲನಲ್ಲಿ ಪರಮ ಬುದ್ಧಿ ಇದ್ದುದರಿಂದ ಅವನು ಮಿಕ್ಕ ಅಧಿಕಾರಿಗಳಿಗಿಂತಲೂ ಮುಖ್ಯ ಅಧಿಕಾರಿಗಳಿಗಿಂತಲೂ ದೇಶಾಧಿಪತಿಗಳಿಗಿಂತಲೂ ಅಧಿಕ ಸಮರ್ಥನು ಎನ್ನಿಸಿಕೊಂಡನು ಎಂಬುದಾಗಿ. ಹೌದು ಪ್ರಿಯರೇ, ಇವತ್ತು ದೇವರು ದಾನಿಯೇಲನ ಎಲ್ಲ ಕಾರ್ಯಗಳನ್ನ ಸಫಲಪಡಿಸಲಿಕ್ಕೆ ಕಾರಣ ಏನಂತಂದ್ರೆ, ದೇವರ ವಾಕ್ಯದಲ್ಲಿ ನಾವು ನೋಡ್ತೇವೆ, ಅವನು ದೇವರ ಸಮ್ಮುಖದಲ್ಲಿ ನಂಬಿಗಸ್ತನಾಗಿದ್ದ. ಹಾಗಾದರೆ ದೇವರ ಸಮ್ಮುಖದಲ್ಲಿ ಹೇಗೆ ನಂಬಿಗಸ್ತನಾಗಿದ್ದನು ಎಂಬುದಾಗಿ ನಾವು ನೋಡುವಾಗ ಅದೇ ದೇವರ ವಾಕ್ಯದಲ್ಲಿ ನಾವು ನೋಡ್ತೇವೆ, 6ನೇ ಅಧ್ಯಾಯ 10ನೇ ವಚನದಲ್ಲಿ ನಾವು ನೋಡ್ತೇವೆ, ದಾನಿಯೇಲನು ಯೆರೂಸಲೇಮಿನ ಕಡೆಗೆ ಕದವಿಲ್ಲದ ಕಿಟಕಿಗಳುಳ್ಳ ತನ್ನ ಮಹಡಿಯ ಕೋಣೆಯಲ್ಲಿ ಯಥಾ ಪ್ರಕಾರ ದಿನಕ್ಕೆ ಮೂರಾವರ್ತಿ ಮೊಣಕಾಲೂರಿ ಪ್ರಾರ್ಥಿಸ್ತಿದ್ದನು. ಹೌದು, ದಾನಿಯೇಲನ ಸಕ್ಸಸ್ಫುಲ್ ಆದಂಥ ಒಂದು ಲೈಫಿಗೆ ಕಾರಣ ಏನು ಅಂತಂದ್ರೆ, ಅವನು ಯಥಾ ಪ್ರಕಾರವಾಗಿ ಪ್ರಾರ್ಥಿಸ್ತಿದ್ದ ಎಂಬುದಾಗಿ ದೇವರ ವಾಕ್ಯದಲ್ಲಿ ನೋಡ್ತೇವೆ. ಯಥಾ ಪ್ರಕಾರವಾಗಿ ಯಾರು ಪ್ರಾರ್ಥಿಸ್ತಾರೋ ಅವರ ಜೀವಿತದಲ್ಲಿ ಕರ್ತನು ಪ್ರತಿದಿನ ಅವರಿಗೆ ಜಯವನ್ನ ಆತನು ಇಟ್ಟಿರುವಾತನಾಗಿದ್ದಾನೆ. ಇಲ್ಲಿ ದಾನಿಯೇಲನು ಪರಿಸ್ಥಿತಿಗಳು ಹೇಗೆ ಇದ್ದರು ಅಂದ್ರೆ, ದಾನಿಯೇಲನ ಕಾಲದಲ್ಲಿ ಹೇಗೆ ಇತ್ತು ಅಂತಂದ್ರೆ, ಅವನು ದೇವರನ್ನ ಆರಾಧಿಸಲಿಕ್ಕೆ ಆಗದೇ ಇರುವಂತ ಪರಿಸ್ಥಿತಿ. ಇವತ್ತು ನಮ್ಮ ಕುಟುಂಬದಲ್ಲಿ ಅನೇಕ ಪರಿಸ್ಥಿತಿಗಳಿದೆ ಅಲ್ವಾ? ನಮಗೆ ಅನೇಕ ಪ್ರಾಬ್ಲಮ್ಸ್ಗಳು ಬರುವಾಗ ನಾವು ಪ್ರಾರ್ಥನೆ ಮಾಡಲಿಕ್ಕೆ ಆಗೋದಿಲ್ಲ. ಸಮಸ್ಯೆಗಳ ಮಧ್ಯದಲ್ಲಿ ನಮ್ಮಿಂದ ಪ್ರಾರ್ಥನೆ ಮಾಡಲಿಕ್ಕೆ ಆಗೋದಿಲ್ಲ. ಅಂತ ಸಮಯದಲ್ಲಿ ಸಹ ನಾವೇನ್ ಮಾಡಬಾರ್ದು ಅಂತಂದ್ರೆ, ಪ್ರಾರ್ಥನೆಯನ್ನ ನಾವು ಬಿಡಬಾರ್ದು. ಪ್ರಾರ್ಥನೆಯನ್ನ ಬಿಡದೆ ನಾವೇನಾಗಿರ್ಬೇಕು ಅಂತಂದ್ರೆ, ಪ್ರಾರ್ಥನೆಯನ್ನ ಮಾಡುವಂಥವರಾಗಿರ್ಬೇಕು. ದಾನಿಯೇಲನು ಪರಿಸ್ಥಿತಿಗಳು ಹೇಗೇ ಇದ್ದರೂ ಪ್ರತಿದಿನ ಅವನೇನ್ ಮಾಡ್ತಿದ್ದ, ದೇವರನ್ನ ಸಂಧಿಸ್ತಾ ಇದ್ದ. ಆದ್ರೆ ಇವತ್ತು ಕ್ರೈಸ್ತ ಮಕ್ಕಳಾದಂಥ ನಾವು ಸಮಸ್ಯೆಗಳು ಬರುವಾಗ ಮಾತ್ರವೇ ದೇವರನ್ನ ಸಂಧಿಸ್ತಾ ಇರ್ತೇವೆ. ಕೆಲವೊಂದು ಸಾರಿ ಸಮಸ್ಯೆ ಅಧಿಕವಾಗುವಾಗ ನಾವು ದೇವರನ್ನೇ ಏನ್ ಮಾಡ್ತೇವೆ ಅಂತಂದ್ರೆ ಬಿಟ್ಟು ಬಿಡ್ತೇವೆ. ಇಂಥ ಒಂದು ಪರಿಸ್ಥಿತಿಗಳಲ್ಲಿ ನಾವು ಇರೋದ್ರಿಂದಲೇ ನಮ್ಮ ಲೈಫಲ್ಲಿ ಇವತ್ತಿನವರೆಗೂ ನಾವು ಜಯಭರಿತವಾದಂಥ ಜೀವಿತವನ್ನ ಜೀವಿಸಲಿಕ್ಕೆ ನಮ್ಮಿಂದ ಸಾಧ್ಯವಾಗ್ತಿಲ್ಲ. ಆದ್ರೆ ಇವತ್ತು ಕರ್ತನಾದ ದೇವರು ನಿಮ್ಮ ಸಂಗಡ ಮಾತನಾಡ್ತಿದ್ದಾನೆ. ನಿಮ್ಮ ಎಲ್ಲಾ ಕಾರ್ಯಗಳನ್ನ ಕರ್ತನು ಸಫಲಪಡಿಸಬೇಕಂತಂದ್ರೆ ನೀನು ದೇವರ ಸಮ್ಮುಖಕ್ಕೆ ಡೈಲಿ ಕಸ್ಟಮರ್ ಆಗಿ ಇರಬೇಕು ಎಂಬುದಾಗಿ. ಹೌದು, ಪ್ರತಿ ದಿನ ನೀನು ದೇವರ ಸಮ್ಮುಖದಲ್ಲಿ ನೀವು ಕಾಣಿಸಿಕೊಳ್ಳುವಂಥವರಾಗಿರ್ಬೋದು. ಇವತ್ತು ನೀವು ಹೇಳ್ಬೋದು, ನಾನು ಆಲಯಕ್ಕೆ ಹೋಗ್ತಾ ಇದ್ದೇನೆ, ಬೈಬಲ್ ಸ್ಟಡಿಗೆ ಹೋಗ್ತಾ ಇದ್ದೇನೆ, ನಾನು ಪ್ರತಿದಿನ ಆಲಯದ ಎಲ್ಲ ಕಾರ್ಯಕ್ರಮಗಳಲ್ಲಿ ನಾನು ಭಾಗವಹಿಸ್ತಾ ಇದ್ದೇನೆ, ಇಲ್ಲ ಒಂದು ವೇಳೆ ನಾನು ಸೇವೆಗೆ ಹೋಗ್ತಾ ಇದ್ದೇನೆ, ಪ್ರತಿ ಸೇವೆಗಳಲ್ಲಿ ನಾನು ಪಾಲ್ಗೊಳ್ತಾ ಇದ್ದೇನೆ ಅಂತ ಹೇಳ್ತಾ ಇರ್ಬೋದು. ಆದರೆ ನೀವು ಸೇವೆ ಮಾಡ್ತಾ ಇರ್ಬೋದು, ಇಲ್ಲ ಆಲಯಕ್ಕೆ ಹೋಗ್ತಾ ಇರ್ಬೋದು, ಆದರೆ ನೀವು ಪ್ರತಿದಿನ ಪ್ರಾರ್ಥಿಸ್ತಾ ಇದ್ದೀರಾ. ಒಂದು ದಾನಿಯೇಲನ ಹಾಗೆ ದಾನಿಯೇಲನು ಸಮಯವನ್ನು ಹಾಕಿಕೊಂಡಿದ್ದಾನೆ ತನ್ನ ದೇವರೊಟ್ಟಿಗೆ ಪರ್ಸನಲ್ ಆಗಿ ಅಲ್ವಾ, ವೈಯಕ್ತಿಕವಾಗಿ ಕಳೀಲಿಕ್ಕೋಸ್ಕರವಾಗಿ ಅವನೇನ್ ಮಾಡಿದ್ದಾನೆ, ತನ್ನ ಸಮಯವನ್ನು ಅವನು ಹಾಕಿಕೊಂಡಿದ್ದಾನೆ.
ಆ ಪ್ರಕಾರವಾಗಿ ನಾವು ಒಂದು ಸಮಯವನ್ನು ಹಾಕಿ ಪ್ರತಿದಿನ ಅದೇ ಸಮಯಕ್ಕೋ, ಇಲ್ಲ ಪ್ರತಿದಿನ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೇವೋ, ಇಲ್ಲ ಪ್ರತಿದಿನ ದೇವರನ್ನು ಸಂಧಿಸ್ತಾ ಇದ್ದೇವಾ ಎನ್ನುವಂಥದ್ದು ಇವತ್ತು ನಮಗೆ ಪ್ರಶ್ನೆ ಆಗಿದೆ ಪ್ರಿಯರೇ. ಇವತ್ತು ನಾವು ಅದನ್ನು ಮಾಡ್ತಾ ಇಲ್ಲ. ಅದಕ್ಕೆ ನಮ್ಮ ಲೈಫಲ್ಲಿ ಏನಾಗಿದೆ ಅಂತಂದರೆ ಅಪಚಯಗಳನ್ನು ನಾವು ನೋಡ್ತಾ ಇದ್ದೇವೆ, ನಾವು ಸೋಲುಗಳನ್ನು ನಾವು ಅನುಭವಿಸ್ತಾ ಇದ್ದೇವೆ. ಇನ್ನು ನಾವು ಬಾಧೆಗಳಲ್ಲಿಯೋ ಸಾಲಗಳಲ್ಲಿಯೋ ಅನಾರೋಗ್ಯದಲ್ಲಿಯೋ ಅನೇಕ ರೀತಿಯ ಕಠಿಣವಾದಂಥ ಪರಿಸ್ಥಿತಿಗಳನ್ನ ನಾವು ಎದುರಿಸಬೇಕಾಗಿದೆ. ಎದುರಿಸಲಿಕ್ಕೆ ಕಾರಣ ಏನಂತಂದರೆ ನಾವು ದೇವರ ಸಮ್ಮುಖದಲ್ಲಿ ಪ್ರತಿನಿತ್ಯ ಕಾಣಿಸಿಕೊಳ್ತಾ ಇಲ್ಲ. ನೋಡ್ರಿ, ದಾನಿಯೇಲನು ಡೈಲಿ ಕಸ್ಟಮರ್ ಆಗಿದ್ದಾನೆ. ನೀವು ಒಂದು ಹೋಟೆಲ್ಗೆ ಹೋಗ್ತೀರಾ ಅಲ್ವಾ? ಯಾವತ್ತೋ ಒಂದು ದಿನ ನೀವು ಹೋಟೆಲ್ಗೆ ಹೋದರೆ ಹೋಟೆಲ್ ಅವರಿಗೆ ನೀವು ಪರಿಚಯ ಇರ್ತೀರಾ. ಯಾವತ್ತೋ ಒಂದು ದಿನ ಹೋಗಿ ಮಸಾಲೆ ದೋಸೆನ ನೀವು ತಿಂತೀರಾ. ಯಾವತ್ತೋ ಒಂದು ದಿನ ತಿನ್ನುವಾಗ ಆ ಹೋಟೆಲ್ ಮ್ಯಾನೇಜರ್ಗೋ ಇಲ್ಲ ಹೋಟೆಲ್ ನಡೆಸುವಂಥ ಮಾಲೀಕನಿಗೋ ನೀನು ಪರಿಚಯವಿರ್ತೀಯ? ಪರಿಚಯ ಇರೋದಿಲ್ಲ. ಆದರೆ ನೀನು ಪ್ರತಿದಿನ ಅದೇ ಹೋಟೆಲ್ಗೆ ಹೋಗುವಾಗ ಏನಾಗ್ತೀಯ ಅಂತಂದರೆ ಆ ಮಾಲೀಕನಿಗೆ ನೀನು ಪರಿಚಯ ಆಗ್ತೀಯ. ಆಗ ಮಾಲೀಕನ ಏನು ಮಾಡ್ತಾನೆ, ಪ್ರತಿದಿನ ಏನು ಮಾಡ್ತಾನೆ, ನಿನ್ನನ್ನು ಮಾತನಾಡಿಸ್ತಾ ಇರ್ತಾನೆ ಅಲ್ವಾ? ನಿನ್ನ ಕುರಿತಾಗಿ ಕೇಳ್ತಾನೆ, ಮತ್ತು ನಿನ್ನ ಬಗ್ಗೆ ವಿಚಾರಿಸ್ತಾನೆ. ಅದೇ ಪ್ರಕಾರವಾಗಿ ಪ್ರಿಯರೇ, ಇವತ್ತು ನಾವು ದೇವರ ಸಮ್ಮುಖಕ್ಕೆ ನಾವು ಡೈಲಿ ಕಸ್ಟಮರ್ ಆಗಿ ನಾವಿರಬೇಕು. ಯಾವತ್ತೋ ಒಂದು ದಿನ ಬಂದು ಯಾವತ್ತೋ ಒಂದು ದಿನ ಪ್ರಾರ್ಥನೆ ಮಾಡಿಬಿಟ್ಟು ನನ್ನ ದೇವರು ಪ್ರಾರ್ಥನೆ ಕೇಳಲಿಲ್ಲ, ನನ್ನ ಲೈಫಲ್ಲಿ ಸಕ್ಸಸ್ ನೋಡಲಿಲ್ಲ, ಯಾಕೆ ನನ್ನ ಪರಿಸ್ಥಿತಿಗಳೆಲ್ಲ ಹೀಗಿದೆ ಎಂಬುದಾಗಿ ಹೇಳಿದ್ರೆ ಅದು ದೇವರದಲ್ಲ ತಪ್ಪು, ನಿಮ್ಮದೇ ತಪ್ಪಾಗಿದೆ. ನೋಡ್ರಿ, ಇವತ್ತು ನಾನು ಹೇಳುವಂಥ ಮಾತೇನಂತಂದರೆ, ನಾವು ಆಲಯಕ್ಕೆಲ್ಲ ಕ್ರಮವಾಗಿ ಹೋಗ್ತಾ ಇದ್ದೇವೆ. ನಿಜಾನೇ, ನಾವು ಆಲಯಕ್ಕೆ ಹೋಗ್ತೇವೆ, ಆಲಯದೆಲ್ಲ ಕಾರ್ಯಗಳಲ್ಲಿ ನಾವು ಭಾಗವಹಿಸ್ತಾ ಇದ್ದೇವೆ. ಆದರೆ ಪ್ರತಿದಿನ ದೇವರೊಟ್ಟಿಗೆ ನೀನಿದ್ದೀಯ. ಒಬ್ಬ ಮಗಳು ಮತ್ತು ತಂದೆ ಇರ್ತಾರೆ. ತಂದೆ ಏನು ಮಾಡ್ತಾನೆ ಅಂತಂದರೆ ಮಗಳನ್ನು ನೋಡಬೇಕೆಂಬುದಾಗಿ ಬಹಳ ಆಸೆ ಪಡ್ತಾನೆ. ಆಸೆ ಪಟ್ಟು ಏನು ಮಾಡ್ತಾನೆ, ಮಗಳ ಮನೆಗೆ ಹೋಗ್ತಾನೆ. ಹೋಗಿ ಅವಳೊಟ್ಟಿಗೆ ಒಂದು 3 ದಿನ ಇದ್ದು ನಾನು ಚೆನ್ನಾಗಿ ಅವಳೊಟ್ಟಿಗೆ ಮಾತನಾಡಬೇಕು ಎಂಬುದಾಗಿ ಆಸೆ ಪಡ್ತಾನೆ. ಆಸೆ ಪಟ್ಟು ತಂದೆ ಒಂದು ಮಗಳ ಮನೆಗೆ ಹೋಗ್ತಾನೆ. ಹೋದಾಗ ಮಗಳು ಏನು ಮಾಡ್ತಾಳೆ, ತಂದೆಗೆ ಊಟ ಎಲ್ಲವನ್ನ ಕೊಟ್ಬಿಟ್ಟು ಆಕೆ ಏನು ಮಾಡ್ತಾಳೆ, ರೂಮಿಗೆ ಹೋಗಿ ಕದವನ್ನು ಹಾಕ್ಕೊಂಡ್ಬಿಡ್ತಾಳೆ. ತಂದೆ ಎದುರು ನೋಡ್ತಾ ಇದ್ದಾನೆ. ಮೊದಲನೇ ದಿನ ಕಳೆದೋಯ್ತು, ಎರಡನೇ ದಿನ ಕಳೆದೋಯ್ತು, ಮೂರನೇ ದಿನ ಆದರೂ ಬರ್ತಾಳೆ, ನನ್ನ ಮಗಳು ಮಾತಾಡಿಸ್ತಾಳೆ ಎಂಬುದಾಗಿ ಎದುರು ನೋಡ್ತಾ ಇದ್ದಾನೆ. ಮೂರನೇ ದಿನ ಸಹ ಮಗಳು ಬರಲಿಲ್ಲ. ಆಮೇಲೆ ತಂದೆ ನೋಡ್ತಾ ಇದ್ದಾನೆ. ಅದಾದ ಮೇಲೆ ನಾಲ್ಕನೇ ದಿನದಲ್ಲಿ ಮಗಳು ಹೊರಗೆ ಬರ್ತಾ ಇದ್ದಾಳೆ. ಹೊರಗೆ ಬರುವಾಗ ಆಕೆ ತಂದೆಯನ್ನು ನೋಡಿ ಹೇಳ್ತಿದ್ದಾಳೆ, ಅಪ್ಪ, ನಾನು ನಿನಗೋಸ್ಕರವಾಗಿ ನನ್ನ ಕೈಯಿಂದಲೇ ಒಂದು ಸ್ವೆಟರನ್ನು ಮಾಡಿದ್ದೇನೆ, ಸ್ವೆಟರನ್ನು ಹೊಲಿದಿದ್ದೇನೆ, ಅದನ್ನು ನಿನಗೆ ಹಾಕಬೇಕೆಂಬುದಾಗಿ ನಾನು ಇದನ್ನು ಹೊಲಿದಿದ್ದೇನೆ ಅಂತ ಹೇಳ್ತಾಳೆ. ಭಾಳ ಸುಂದರವಾಗಿ ಮಾಡಿದಂಥ ಒಂದು ಸ್ವೆಟರ್. ಆದರೆ ತಂದೆ ಹೇಳ್ತಾನೆ, ಮಗಳೇ, ನನಗೆ ಈ ಸ್ವೆಟರೆಲ್ಲ ಮುಖ್ಯ, ನನಗೆ ನೀನು ಮುಖ್ಯ ಎಂಬುದಾಗಿ. ನಾನು ಈ ಸ್ವೆಟರನ್ನು ತಗೊಳ್ಳೋಕಲ್ಲ ನಾನು ಬಂದಿದ್ದು, ನಾನು ನಿನ್ನೊಟ್ಟಿಗೆ ಮಾತನಾಡಲಿಕ್ಕಾಗಿಯೋ ನಿನ್ನೊಂದಿಗೆ ಇರಲಿಕ್ಕೋಸ್ಕರವಾಗಿಯೇ ನಾನು ಬಂದಿದ್ದೇನೆ, ನನಗೆ ಸ್ವೆಟರೆಲ್ಲ ಮುಖ್ಯ ಎಂಬುದಾಗಿ. ಹೌದು ಪ್ರಿಯರೇ, ಇವತ್ತು ಅದೇ ಪ್ರಕಾರವಾಗಿ ನಮ್ಮ ಲೈಫ್ ಇದೆ. ನಾವು ಆಲಯಕ್ಕೆ ಹೋಗ್ತಾ ಇದ್ದೇವೆ, ಬರ್ತಾ ಇದ್ದೇವೆ, ಬೈಬಲ್ ಸ್ಟಡಿ ಅಟೆಂಡ್ ಮಾಡ್ತೇವೆ, ಬರ್ತೇವೆ, ವಿಧವೆಯರ ಕೂಟಕ್ಕೆ ಹೋಗ್ತೇವೆ, ಬರ್ತೇವೆ. ಮತ್ತೆ ನಾವು ಏನು ಮಾಡ್ತೇವೆ, ಸ್ತ್ರೀಯರ ಕೂಟಕ್ಕೆ ಹೋಗ್ತೇವೆ, ಬರ್ತೇವೆ, ಸೇವೆಗೆ ಹೋಗ್ತೇವೆ, ಬರ್ತಾ ಇದ್ದೇವೆ. ಒಟ್ಟು ನಮ್ಮ ಮೈಂಡ್ ಏನಂತಂದರೆ, ನಾವು ಹೋಗ್ತಾ ಇದ್ದೇನೆ, ಆಲಯಕ್ಕೆ ಹೋಗ್ತಿದ್ದೇನೆ, ಸೇವೆ ಮಾಡ್ತಾ ಇದ್ದೇನೆ, ಹೌದು ಅದರಲ್ಲೇ ಇದ್ದೇವೆ ಹೊರತು ನಾವು ಹೇಗೆ ಅಂತಂದರೆ ಅಪ್ಪ ಕಾಯ್ತಾ ಇದ್ದಾರೆ ನಮಗೋಸ್ಕರವಾಗಿ ಪರ್ಸ್ನಲ್ಲಾಗಿ ಮಾತನಾಡಲಿಕ್ಕೆ ಎಂಬುದಾಗಿ ನಾವು ಮರ್ತು ಹೋಗಿದ್ದೇವೆ. ಆದರೆ ಇವತ್ತು ನಾವು ದಾನಿಯೇಲನ ಮುಖಾಂತರವಾಗಿ ತಿಳ್ಕೊಳ್ಳೋದೇನಂತಂದರೆ, ದಾನಿಯೇಲನು ಯಥಾ ಪ್ರಕಾರವಾಗಿ ದೇವರನ್ನು ನೋಡ್ತಾ ಇದ್ದ. ಏನೇ ಕೆಲಸಗಳಿದ್ದರೂ ಸರಿ ಅದೆಲ್ಲವನ್ನ ಬಿಟ್ಟು ಏನು ಮಾಡ್ತಿದ್ದಾನೆ, ಪ್ರತಿದಿನ ಏನು ನಿಗದಿಪಡಿಸಿದನೋ ಅದೇ ಸಮಯಕ್ಕೆ ಅವನು ಪ್ರಾರ್ಥನೆ ಮಾಡ್ತಾ ಇದ್ದ. ಇವತ್ತು ಒಂದು ತೀರ್ಮಾನ ತೆಗೆದುಕೊಳ್ಳ್ರಿ, ನೀವು ಒಂದು ಸಮಯವನ್ನು ನಿಗದಿಪಡಿಸಿರಿ, ಆ ಸಮಯಕ್ಕೆ ಏನೇ ಬಂದರೂ ನಾನು ಪ್ರಾರ್ಥಿಸ್ತೇನೆ ಎಂಬಂತ ತೀರ್ಮಾನವನ್ನು ತೆಗೆದುಕೊಳ್ಳ್ರಿ. ಕರ್ತನು ಏನು ಮಾಡ್ತಾನೆ ಅಂತಂದರೆ ನಿಮ್ಮ ತೀರ್ಮಾನವನ್ನು ನೋಡಿ ಆತನೇನು ಮಾಡ್ತಾನೆ, ಆತನು ಸಹಾಯ ಮಾಡ್ತಾನೆ. ಅದರೊಟ್ಟಿಗೆ ಆತನು ನಿನ್ನ ಎಲ್ಲ ಕಾರ್ಯಗಳನ್ನು, ನೀನೇನು ಕೈ ಹಾಕಿ ಮಾಡ್ತೀವಿ ಕೆಲಸಗಳು ಅವೆಲ್ಲವನ್ನ ಕರ್ತನೇನು ಮಾಡ್ತಾನೆ, ಸಫಲಪಡಿಸ್ತಾನೆ. ನಾನು ಅದನ್ನು ಚಾಲೆಂಜ್ ಆಗಿ ನಾನು ಹೇಳ್ತೇನೆ, ನೀನು ಪ್ರತಿದಿನ ಡೈಲಿ ಕಸ್ಟಮರ್ ಆಗಿ ದೇವರ ಸಮ್ಮುಖಕ್ಕೆ ಇರುವುದಾದರೆ ನಿನ್ನ ಲೈಫಲ್ಲಿ ಅಪಜಯ ಇಲ್ಲ, ನಿನ್ನ ಲೈಫಲ್ಲಿ ಯಾವಾಗಲೂ ಸಕ್ಸಸ್ಸನ್ನು ಕರ್ತನಿಟ್ಟಿದ್ದಾನೆ. ದೇವರ ವಾಕ್ಯದಲ್ಲಿ ನಾವು ನೋಡ್ತೇವೆ, ಅಲ್ಲಿ ಅರಸನು ಸಿಂಹದ ಗವಿಗೆ ದಾನಿಯೇಲನನ್ನು ಹಾಕುವಾಗ ಅವನು ಒಂದು ಮಾತನ್ನು ಹೇಳ್ತಾನೆ, ಇದು ಬಹಳ ಚೆನ್ನಾಗಿದೆ. ಅವನು ಹೇಳ್ತಾನೆ, ನೀನು ನಿತ್ಯವೂ ಆರಾಧಿಸುವಂಥ ದೇವರು. ಅವನು ಆ ಅರಸನ್ನೇ ಹೇಳ್ತಾ ಇದ್ದಾನೆ. ಅಂದ್ರೆ ದಾನಿಯೇಲನು ಯಾವತ್ತೋ ಒಂದು ದಿನ ದೇವರನ್ನ ಆರಾಧಿಸಲಿಲ್ಲ, ಯಾವತ್ತೋ ಒಂದು ದಿನ ದೇವರನ್ನ ಸ್ತುತಿ ಮಾಡಲಿಲ್ಲ, ಅವನು ನಿತ್ಯವೂ ದೇವರನ್ನ ಸ್ತುತಿ ಮಾಡ್ತಾ ಇದ್ದ. ಹಾಗಾದ್ರೆ ಅಂತ ಒಂದು ಸ್ತುತಿ ಮಾಡುವಂಥ the life, ಪ್ರತಿದಿನ ತಂದೆಯನ್ನ ಮಹಿಮೆ ಪಡಿಸುವಂಥ ಲೈಫ್ ನಮ್ಮದಾಗಿರ್ಬೇಕು. ನಾವು ಅದಕ್ಕೆ ದೇವರ ಸಮ್ಮುಖಕ್ಕೆ ನಾವು ಬರುವಂಥವರಾಗಿರ್ಬೇಕು. ಇವತ್ತು ಕರ್ತನು ನಮಗೆ ಜಯಭರಿತವಾದಂಥ ಒಂದು ಲೈಫನ್ನು ಕರ್ತನಿಟ್ಟಿದ್ದಾನೆ. ಅದನ್ನು ನಾವು ನೋಡುವರ್ಲಿಕ್ಕಾಗೆ ಕರ್ತನೇ ಮಾಡಿದ್ದಾನೆ, ನಮ್ಮನ್ನು ಕರೆದಿದ್ದಾನೆ. ಖಂಡಿತವಾಗ್ಲೂ ನೀವು ಪ್ರಾರ್ಥಿಸ್ರಿ, ಖಂಡಿತವಾಗ್ಲೂ ಕರ್ತನು ಸಕ್ಸಸ್ಸನ್ನು ಆತನು ಕೊಡುವ ಆತನಾಗಿದ್ದಾನೆ.